ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಗುರುವಿಗೆ ಶರಣಾಗದ ಹೊರತು ನಮ್ಮ ಜೀವನದಲ್ಲಿ ನಾವೇನನ್ನೂ ಕಂಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದು ಉದ್ಧಾರವೇ ಆಗಲಿ, ಉನ್ನತಿಯೇ ಆಗಲಿ, ನಾವು ಬಯಸ್ತಾ ಇರುವ ಸುಖ, ಶಾಂತಿ, ನೆಮ್ಮದಿ, ಸಂಪತ್ತು, ಆರೋಗ್ಯ ಎಲ್ಲವೂ ನಮ್ಮದಾಗಬೇಕು ಅನ್ನೋದಾದರೆ ಖಂಡಿತ ಗುರುವಿನ ಶರಣದಲ್ಲಿ ನಾವು ಶರಣಾಗಬೇಕು. ಯಾಕಂದರೆ ಗುರು ಮುಖೇನ ನಮ್ಮ ಜೀವನದ ಪ್ರಾರಂಭ ಆದಾಗ ನಾವೆಲ್ಲೂ ಕೂಡ ದಾರಿ ತಪ್ಪೋದಿಲ್ಲ. ಹಾಗೆ ಸದಾ ಅವರು ನಮ್ಮ ಜೊತೆಗಿದ್ದು ನಮ್ಮನ್ನು ಮಾರ್ಗದರ್ಶನ ಮಾಡೋದ್ರ ಜೊತೆಗೆ ನಮಗೆ ರಕ್ಷಣೆ ಕೂಡ ನೀಡ್ತಾರೆ. ಹಾಗೆ ನಾವು ತಪ್ಪು ಮಾಡದಂತೆ ನಮ್ಮನ್ನು ಅನೇಕ ರೀತಿಯಲ್ಲಿ ತಿದ್ದಿ ಬುದ್ಧಿ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಮನುಷ್ಯರನ್ನು ನಂಬೋದಕ್ಕಿಂತ ಆ ಭಗವಂತನ ಶರಣದಲ್ಲಿ ಹೋಗಿ ಭಗವಂತನ ಅವತಾರವೇ ಆದ ಆ ಗುರುವಿನ ಶರಣದಲ್ಲಿ ಹೋದಾಗ ಆ ಭಗವಂತನ ಸಾಕ್ಷಾತ್ ಸ್ವರೂಪವನ್ನು ಕೂಡ ನಾವು ಕಾಣ್ಬೋದಾಗಿದೆ ಸ್ನೇಹಿತರೆ. ಹಾಗೆ ಇವತ್ತು ಕೂಡ ಒಂದು ಅದ್ಭುತವಾದ ಸತ್ಯ ಘಟನೆಯನ್ನು ನಾನು ವಿವರಿಸ್ತಾ ಇದ್ದೀನಿ. ಎಷ್ಟೋ ಜನ ಅನೇಕ ರೀತಿಯ ಕಾಯಿಲೆಗಳಿಂದ ನರಳಾಡ್ತಾ ಇದ್ದಾರೆ, ಎಷ್ಟೋ ಆಸ್ಪತ್ರೆಯನ್ನು ಸುತ್ತಿದ್ದೀರಾ, ಎಲ್ಲ ರೀತಿಯ ಮೆಡಿಷನ್ ಕೊಟ್ಟಿದ್ದಾರೆ, ಆದರೂ ಕೂಡ ತಗೊಳ್ತಾ ಇದ್ದೀರಾ. ಮೆಡಿಷನ್ ತಗೊಂಡು ತಗೊಂಡು ದೇಹ ಅದಕ್ಕೆ ಸ್ಪಂದಿಸೋದನ್ನೇ ಬಿಟ್ಟುಬಿಟ್ಟಿದೆ. ತಗೊಂಡಾಗ ಸ್ವಲ್ಪ ಹೊತ್ತು ಆರಾಮಾಗಿರ್ತೀರಾ, ಮತ್ತೆ ಅದೇ ನರಳಾಟ ನಿಮ್ಮನ್ನು ಕಾಡ್ತಾ ಇದೆ. ಅದಕ್ಕೆ ಗುರುವು ಯಾವ ರೀತಿ ಪರಿಹಾರ ನೀಡಿದ್ದಾರೆ ಅನ್ನೋದನ್ನು ಈ ಸತ್ಯ ಘಟನೆಯಲ್ಲಿ ಅವರು ವಿವರಿಸಿದ್ದಾರೆ ಸ್ನೇಹಿತರೆ. ಅತಿ ಅತಿ ಸುಂದರತೆಯಿಂದ ವಿವರಿಸಿದ್ದಾರೆ. ಅದಕ್ಕಿಂತ ಮೊದಲು ಗುರುವಿಗೆ ಶರಣಾಗಿ ಗುರುವಿನ ಆಜ್ಞೆಯಂತೆ ನಡೆದುಕೊಂಡ್ರೆ ನಮ್ಮ ಸಕಲ ಪಾಪಗಳನ್ನು ನಾಶ ಮಾಡಿಕೊಳ್ಳುವ ದಾರಿ ತೋರಿಸ್ತಾರೆ ಆ ಕರುಣಾಮಯಿ, ಆ ದಯಾಮಯಿ, ಆ ಪ್ರೇಮಮಯಿಯಾದ ಸಾಯಿ. ನಮಗೆ ಬೇಕು ಅಂತ ಹೇಳಿ ನಾವೇನೆಲ್ಲ ಬಯಸ್ತಾ ಇದ್ದೀವಲ್ಲ, ಸುಖ ಆಗಿರ್ಬೋದು, ನೆಮ್ಮದಿ ಆಗಿರ್ಬೋದು, ಶಾಂತಿ ಆಗಿರ್ಬೋದು, ಎಲ್ಲ ರೀತಿಯ ಸುಖದ ಪ್ರಾಪ್ತಿಗೆ ದಾರಿ ಮಾಡಿಕೊಡ್ತಾರೆ. ಬಾಬಾರವರ ನಾಮಸ್ಮರಣೆಯನ್ನು ದಿನನಿತ್ಯ ಮಾಡುವುದರಿಂದ ಭಕ್ತಿ, ಶ್ರದ್ಧೆ, ಏಕಾಗ್ರತೆಯಿಂದ ಹಾಗೆ ಅವರ ಶರಣಾಗತಿಯಲ್ಲಿ ಶರಣಾಗಿ, ಅಂದರೆ ಸಂಪೂರ್ಣವಾದ ನಂಬಿಕೆಯಿಂದ ದೃಢವಾದ ವಿಶ್ವಾಸವಿಟ್ಟು ಸೆರೆಂಡರಾಗಿ ನಮಗೆ ನಾವು ಒಂದು ಹೊಸ ಜನ್ಮವನ್ನು ಕೊಟ್ಕೊಳ್ಬೋದು. ಖಂಡಿತ ನಮಗೆ ಒಂದು ಹೊಸ ಜನ್ಮದ ಅನುಭೂತಿಯಂತೂ ಖಂಡಿತ ಆಗುತ್ತೆ. ಹಿಂದೆ ಹೇಗಿದ್ವೋ ಏನಾಯಿತೋ ಅದು ಗೊತ್ತಿಲ್ಲ, ಆದರೆ ಬಾಬಾರವರ ಪಾದಗಳಲ್ಲಿ ಶರಣಾಗಿ ಅವರ ನಾಮಸ್ಮರಣೆ ಮಾಡ್ತಾ ನೀವಿಟ್ಟ ಜೀವನ ನನ್ನದಾಗಲಿ, ನೀವು ಸದಾ ನನ್ನ ಜೊತೆಗಿರಬೇಕು ಅನ್ನುವ ರೀತಿಯಲ್ಲಿ ಸಮರ್ಪಣೆಯಾಗಿ ನಾವು ನಮ್ಮ ಜೀವನವನ್ನು ಶುರು ಮಾಡಿದರೆ ಅದು ನಮಗೆ ಅಲ್ಲಿಂದ ಹೊಸ ಹುಟ್ಟೆ ಸ್ನೇಹಿತರೆ. ಮನುಷ್ಯನ ಜೀವನಕ್ಕೆ ಸುಖ ಸಂತೋಷ ಎಷ್ಟು ಅಗತ್ಯವಿದೆಯೋ ಅದೇ ರೀತಿ ಮನುಷ್ಯನ ಜೀವನಕ್ಕೆ ಸತ್ಸಂಗ, ಆಧ್ಯಾತ್ಮಿಕ ಜೀವನ ಕೂಡ ಅಗತ್ಯ ಇದೆ ಸ್ನೇಹಿತರೆ. ವಾಸ್ತವವಾಗಿ ನಮ್ಮ ಸುಖ ಶಾಂತಿಗೆ ಈಗ ಲೌಕಿಕ ಸುಖಗಳು ಅಗತ್ಯ ಇಲ್ಲ ಅಂತಲ್ಲ, ಆ ಲೌಕಿಕ ಸುಖಗಳು ಕಾಯಂ ಆಗಿರಬೇಕು ನಮ್ಮ ಜೀವನದಲ್ಲಿ, ಅಂದರೆ ನಶಿಸದಂತೆ ಇರಬೇಕು. ಅಂದರೆ ಅದಕ್ಕೆ ಸತ್ಸಂಗ, ಆಧ್ಯಾತ್ಮಿಕ ಮಾರ್ಗವನ್ನು ಅನುಸರಿಸೋದು ಅಷ್ಟೇ ಮುಖ್ಯವಾಗಿರುತ್ತೆ. ಲೌಕಿಕ ಸುಖಗಳನ್ನು ನಾವೇನು ಬಯಸ್ತಾ ಇದೀವಲ್ವ, ಅವು ಯಾವ ಸಮಯದಲ್ಲಾದರೂ ನಮ್ಮಿಂದ ದೂರ ಆಗ್ಬೋದು ಅಲ್ವಾ. ನಾವು ಆಧ್ಯಾತ್ಮಿಕ ದಾರಿಯಲ್ಲಿ ಸಾಗಿ ಸತ್ಸಂಗ ಸಂಸ್ಕಾರಗಳೊಂದಿಗೆ ನಮ್ಮ ಜೀವನವನ್ನು ಶುರು ಮಾಡಿದಾಗ ಅಭೂತಪೂರ್ಣವಾದ ಜನ್ಮ ಜನ್ಮಗಳಿಗೂ ನಾಶ ಹೊಂದದ ಪುಣ್ಯ ವೃದ್ಧಿಯ ಜೊತೆಗೆ ನಿರಂತರ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ ನಮ್ಮದಾಗತ್ತೆ ಸ್ನೇಹಿತರೆ. ನಮ್ಮದಾಗುವಂತೆ ಮಾಡ್ಕೊಳ್ಳೋಕ್ಕೆ ಇದು ಸುಲಭ ದಾರಿ. ಈ ದಾರಿಯಲ್ಲಿ ಹೋಗಿ ನಾವು ಏನನ್ನೇ ಸಂಪಾದನೆ ಮಾಡಿಕೊಂಡ್ರೂ ಕೂಡ ಅದು ಯಾವಾಗಲೂ ಕೂಡ ನಾಶ ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಅದರ ರಕ್ಷಕ ನೇರವಾಗಿ ಆ ಭಗವಂತನೇ ಆಗಿರ್ತಾನೆ. ಯಾಕಂದರೆ ಅದು ಆ ಗುರುವು ತೋರಿಸಿಕೊಟ್ಟ ಮಾರ್ಗದಲ್ಲಿ ನಾವು ಅದನ್ನು ಸಂಪಾದನೆ ಮಾಡ್ಕೊಂಡಿರ್ತೀವಿ. ಹಾಗಾಗಿ ಅದು ಯಾವತ್ತೂ ಕ್ಷೀಣಿಸೋದಿಲ್ಲ. ಹಾಗಾದರೆ ಇವತ್ತಿನ ಸತ್ಯ ಘಟನೆಯನ್ನು ವಿವರಿಸ್ತಾ ಇದ್ದಾರೆ ದಾಮೋದರ ಅನ್ನೋರು. ಅವರು ಯಲಹಂಕದವರು. ಅವರು ಬಾಬಾರವರನ್ನು ಆರಾಧನೆ ಮಾಡ್ತಿದ್ರಂತೆ. ನಾನು ಅಷ್ಟಾಗಿ ಅವರನ್ನು ನಂಬ್ತಿರ್ಲಿಲ್ಲ. ಅಂದರೆ ಪರಿಪೂರ್ಣವಾಗಿ ನೀವು ಹೇಳಿದ ರೀತಿಯಲ್ಲಿ ನಾನು ಅವರ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗಿರಲಿಲ್ಲ. ಆವಾಗವಾಗ ಮಂದಿರಕ್ಕೆ ಹೋಗ್ತಿದ್ದೆ, ಬರ್ತಿದ್ದೆ ಅಷ್ಟೇ. ಆದರೆ ಅವರನ್ನು ನೋಡಿದರೆ ನನಗೆ ಏನೋ ಒಂದು ರೀತಿ ಖುಷಿ ಆಗ್ತಿತ್ತು. ಹಾಗಾಗಿ ಆ ಖುಷಿಯ ಅನುಭವಕ್ಕೋಸ್ಕರ ಯಾವಾಗಾದರೂ ನನಗೆ ಬೇಜಾರಾದಾಗ ನಾನು ಬಾಬಾರವರ ಮಂದಿರಕ್ಕೆ ಹೋಗ್ತಿದ್ದೆ. ಸ್ವಲ್ಪ ಹೊತ್ತು ಕೂತ್ಕೊಂಡು ಸಮಾಧಾನ ಮಾಡಿಕೊಂಡು ಬರ್ತಿದ್ದೆ. ಈ ರೀತಿ ನನ್ನ ಜೀವನ ನಡೀತಾ ಇತ್ತು. ಎಲ್ಲವೂ ಸರಿಯಾಗಿತ್ತು. ಇದ್ದಕ್ಕಿದ್ದ ಹಾಗೆ ಏನಾಯಿತು ಗೊತ್ತಿಲ್ಲ, ನನ್ನ ಮೈ ತುಂಬ ಚಿಕ್ಕದಾದ ಗುಳ್ಳೆಗಳು ಏಳಲಿಕ್ಕೆ ಶುರು ಮಾಡಿದ್ವು. ಹಾಗೆ ಅದಕ್ಕೋಸ್ಕರ ನಾನು ವೈದ್ಯರ ಹತ್ರ ಟ್ರೀಟ್ಮೆಂಟ್ ತೊಗೊಳಕ್ಕೂ ಕೂಡ ಶುರು ಮಾಡಿದೆ. ಮಾತ್ರೆ ಮೆಡಿಸಿನ್ ಉಪಯೋಗಿಸಿದಾಗ ಆ ಗುಳ್ಳೆಗಳು ಕಡಿಮೆ ಆಗ್ತಾ ಇದ್ವು, ನಂತರ ಅವು ಹೆಚ್ಚಾಗ್ತಾ ಇದ್ವು. ಇದೇ ರೀತಿ ನಿರಂತರವಾಗಿ 4-5 ವರ್ಷ ನಡೀತು. ಆ ಗುಳ್ಳೆಗಳ ಕಲೆ ಮೈ ಮೇಲೆ ಹಾಗೆಯೇ ಉಳಿತಾ ಬಂತು. ಎಲ್ಲ ರೀತಿಯ ಔಷಧಿಗಳನ್ನು ತಗೊಂಡೆ. ಅದು ಆಯುರ್ವೇದಿಕ್ ಆಗಿರ್ಬೋದು, ಹೋಮಿಯೋಥೆರಪಿ ಆಗಿರ್ಬೋದು, ಎಲ್ಲ ರೀತಿಯಲ್ಲೂ ನಾನು ಅದಕ್ಕೆ ಟ್ರೀಟ್ಮೆಂಟನ್ನು ಕೊಡಿಸ್ದೆ. ಆದರೂ ಕೂಡ ಅದು ಕಡಿಮೆ ಆಗಲಿಲ್ಲ. ತಗೊಂಡಾಗ ಒಂದು ದಿನ ಎರಡು ದಿನ ಕಡಿಮೆ ಅನ್ನಿಸ್ತಿತ್ತು. ನಂತರ ಅದು ಮತ್ತೆ ಹೆಚ್ಚಾಗಿ ನನಗೆ ಅನೇಕ ರೀತಿಯ ಬಾಧೆಗಳನ್ನು ಉಂಟು ಮಾಡ್ತು. ಅಂದರೆ ಮಾನಸಿಕವಾಗಿಯೂ ನಾನು ಕುಗ್ಗಿ ಹೋಗ್ಬಿಡ್ತಾ ಇದ್ದೆ. ಅಂದರೆ ಯಾರದ್ದಾದರೂ ಎದುರಿಗೆ ಹೋದಾಗ ನನ್ನ ಮೈಯಲ್ಲಾದ ಆ ಗಾಯದ ಕಲೆಯನ್ನು ನೋಡಿ ಎಲ್ಲರೂ ನನ್ನನ್ನು ಒಂದು ರೀತಿಯಲ್ಲಿ ನೋಡ್ತಿದ್ರು. ಇದರಿಂದ ನಾನು ಮಾನಸಿಕ ಧೈರ್ಯವನ್ನು ಕೂಡ ಕಳ್ಕೊಂಡೆ. ನನ್ನಲ್ಲೇ ಆತ್ಮವಿಶ್ವಾಸ ಕುಗ್ಗುತ್ತಾ ಬಂತು. ಹಾಗೆ ಅದು ದೈಹಿಕವಾಗಿಯೂ ನನಗೆ ಹಿಂಸೆ ಕೊಡಲಿಕ್ಕೆ ಶುರುವಾಯಿತು. ಅಂದರೆ ಮೈಯೆಲ್ಲ ತುಂಬ ಕೆರೆತ ಬರ್ತಾಯಿತ್ತು. ನಾನು ಅದನ್ನು ಕೆರ್ಕೊಂಡಾಗ ರಕ್ತ ಬರ್ತಾಯಿತ್ತು. ಇದೇ ರೀತಿಯಾಗಿ ಆಗಿ ಆ ಗುಳ್ಳೆಗಳು ಪರಿವರ್ತನೆ ಹೊಂದಿ ಅಲ್ಲಲ್ಲೇ ನನಗೆ ಬಿಳಿ ಬಿಳಿಯಾಗಿ ಚರ್ಮ ಬದಲಾಗಲಿಕ್ಕೆ ಶುರುವಾಯಿತು. ಇದರಿಂದ ನಾನು ಇನ್ನೂ ಕುಗ್ಗೋಗ್ಬಿಟ್ಟೆ. ಜೀವನದಲ್ಲಿ ನಾನು ಎಲ್ಲ ರೀತಿಯ ಭರವಸೆಯನ್ನು ಕಳ್ಕೊಂಡೆ. ನನಗೆ ಒಳ್ಳೆ ಕೆಲಸ ಇತ್ತು, ಸಂಪಾದನೆ ಕೂಡ ಮಾಡ್ತಾ ಇದ್ದೆ. ಆದರೆ ನನ್ನವರೇ ನನ್ನನ್ನು ತಿರಸ್ಕಾರ ಮಾಡುವಂತಹ ಪರಿಸ್ಥಿತಿಗೆ ನಾನು ಬಂದುಬಿಟ್ಟೆ. ಯಾವ ಜನ್ಮದ ಕರ್ಮನೋ ಏನೋ ಗೊತ್ತಿಲ್ಲ. ಯಾಕಂದರೆ ನಾನು 5 ವರ್ಷ ಟ್ರೀಟ್ಮೆಂಟ್ ತಗೊಂಡ್ರು ಅದರಲ್ಲಿ ನನಗೆ ಯಾವುದೇ ರೀತಿ ಉನ್ನತಿ ಕಾಣಲಿಲ್ಲ. ಯಾವುದೇ ರೀತಿ ನನಗೆ ಆ ಸಮಸ್ಯೆಯಿಂದ ಹೊರಗೆ ಬರೋಕ್ಕೆ ಸಾಧ್ಯನೂ ಕೂಡ ಆಗಲಿಲ್ಲ. ಹಾಗೆ ಒಂದು ದಿನ ಇದ್ದಕ್ಕಿದ್ದ ಹಾಗೆ ನಾನು ನಿಮ್ಮ ವಿಡಿಯೋಗಳನ್ನು ನೋಡುವಂತಾಯಿತು. ಆ ವಿಡಿಯೋಗಳಲ್ಲಿ ನೀವು ನಿಮ್ಮ ಅನುಭವವನ್ನು ಒಂದರಲ್ಲಿ ಶೇರ್ ಮಾಡ್ಕೊಂಡಿದ್ದೀರಾ. ನಿಮ್ಮ ಮನೆಯವರಿಗೆ ಕರೋನಾ ಆದ ಸಮಯದಲ್ಲಿ ಉದಿ ಯಾವ ರೀತಿ ನಿಮ್ಮ ಜೀವನದಲ್ಲಿ ಕೆಲಸ ಮಾಡ್ತು, ಬಾಬಾರವರು ಯಾವ ರೀತಿ ನಿಮಗೆ ಸಹಾಯ ಮಾಡಿದರು ಅಂತ ಹೇಳಿ ಹೇಳ್ಕೊಂಡಿದ್ರಲ್ಲ, ಆ ಅನುಭವ ನನಗೆ ಎಲ್ಲೋ ಒಂದು ರೀತಿಲಿ ಭರವಸೆ ಮೂಡಿಸ್ತು. ನಿಮ್ಮ ಜೊತೆ ಆ ಸಮಯದಲ್ಲಿ ಯಾರೂ ಇರಲಿಲ್ಲ, ಹಣನೂ ಇರಲಿಲ್ಲ, ಆದರೂ ಕೂಡ ಬಾಬಾ ಇದ್ದಾರೆ ಅನ್ನೋ ಒಂದೇ ಒಂದು ನಂಬಿಕೆಯಲ್ಲಿ ನೀವು ಆತ್ಮವಿಶ್ವಾಸವನ್ನು ತಂದುಕೊಂಡು ಆ ಸಮಯದಲ್ಲಿ ಧೈರ್ಯವಾಗಿ ಎದುರಿಸಿದ ಆ ಕ್ಷಣಗಳ ಅನುಭವವನ್ನು ಹಂಚಿಕೊಂಡಿದ್ರಲ್ಲ, ಅದು ನನ್ನಲ್ಲಿ ಒಂದು ರೀತಿಯ ಪ್ರೇರಣೆ ನೀಡ್ತು. ಹಾಗೆ ನೀವು ಬಾಬಾರವರ ನಾಮಸ್ಮರಣೆ ಆಗಿರ್ಬೋದು, ದೀಪಾರಾಧನೆ ಬಗ್ಗೆ ಆಗಿರ್ಬೋದು, ಚರಿತ್ರೆಯ ಪಾರಾಯಣದ ಬಗ್ಗೆ ಆಗಿರ್ಬೋದು ಅತ್ಯಂತ ವಿಶೇಷವಾಗಿ ವಿವರಿಸಿದ್ದೀರಾ. ಹಾಗೆ ಉದಿಯ ಬಗ್ಗೆ, ಉದಿಯ ಚಮತ್ಕಾರದ ಬಗ್ಗೆ ಕೂಡ ನೀವು ವಿಡಿಯೋಗಳನ್ನು ಮಾಡಿದ್ದೀರಾ.
ಮಹತ್ವವನ್ನು ಕೂಡ ಸಾರಿದ್ದೀರಾ, ಹಾಗೆ ಅದರ ಮಂತ್ರವನ್ನು ಕೂಡ ನೀವು ಹೇಳಿದ್ದೀರಾ. ನಾನು ಯಾಕೆ ಉದಿಯ ತಂತ್ರವನ್ನು ಅನುಸರಿಸಬಾರ್ದು ಅನ್ನೋ ರೀತಿಲಿ ನನ್ನ ಮನಸ್ಸಿಗೆ ಬಂತು. ಹಾಗೆ ಅವತ್ತಿನ ದಿನ ಗುರುವಾರ ಕೂಡ ಆಗಿತ್ತು. ನಾನು ಸ್ನಾನ ಮಾಡಿಕೊಂಡೆ. ನೀವು ಹೇಳಿದ್ದೆಲ್ಲ ವಿಚಾರಗಳು ನನ್ನ ಮನಸ್ಸಲ್ಲಿತ್ತು. ಬಾಬಾರವರ ಎದುರಿಗೆ ಹೋಗಿ ಕುಳಿತೆ, ಸಂಕಲ್ಪ ಮಾಡಿ ಮನಸ್ಸಿನಲ್ಲಿ ಒಂದು ದೃಢವಾದ ವಿಶ್ವಾಸವಿಟ್ಟು ನಿಮ್ಮ ಪಾದಗಳಲ್ಲಿ ನಾನು ಶರಣಾಗ್ತಾ ಇದ್ದೀನಿ. ಹಿಂದೆ ಕೂಡ ನಾನು ಬರ್ತಿದ್ದೆ, ಆದರೆ ಇಷ್ಟು ಭಕ್ತಿ, ಶ್ರದ್ಧೆ, ಏಕಾಗ್ರತೆ, ನಂಬಿಕೆಯಿಂದ ನಾನು ಬರ್ತಾ ಇರಲಿಲ್ಲ. ಏನೋ ನನ್ನ ಮನಸ್ಸಿಗೆ ಸಂತೋಷ ಸಿಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಬರ್ತಾ ಇದ್ದೆ. ಆ ಉದ್ದೇಶವೂ ಇವತ್ತು ಒಳಿತು ಅಂತ ಹೇಳಿ ನನಗೆ ಅನಿಸ್ತಾ ಇದೆ. ಯಾಕಂದರೆ ಕಾರಣ ಇಲ್ಲದೆ ಯಾರು ಯಾರ ಹತ್ರನೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ನಾನು ವೀಡಿಯೋಗಳಲ್ಲಿ ನೋಡಿದ್ದೀನಿ ಬಾಬಾ ಇವರ ವೀಡಿಯೋಗಳಲ್ಲಿ. ಹಾಗೆ ನೀವು ನನ್ನನ್ನು ಪದೇ ಪದೇ ಕರೆಸ್ಕೊಳ್ತಾ ಇದ್ರಿ, ಅದು ನನ್ನ ಸಂತೋಷಕ್ಕಾಗಿಯೇ ಆದರೂ ಕರೆಸ್ಕೊಳ್ತಾ ಇದ್ರಿ ಅಂದರೆ ಮುಂದೆ ಈ ರೀತಿ ಸಮಸ್ಯೆ ಆಗುತ್ತೆ, ಆಗ ಪೂರ್ಣ ವಿಶ್ವಾಸವಿಟ್ಟು ನೀನು ನನ್ನನ್ನು ನಂಬಲೇಬೇಕಾಗತ್ತೆ. ಅದಕ್ಕೋಸ್ಕರ ನೀವು ಬೇಸಿಕ್ಕಾಗಿ ನನಗೆ ಈ ರೀತಿ ಪಾಠವನ್ನು ಕಲಿಸ್ತಾ ಇದ್ರೇನೋ ಅಂತೇಳಿ ನನಗೆ ಈಗ ಅನಿಸ್ತಾ ಇದೆ ಅನ್ನೋ ರೀತಿಲಿ ಅವರು ತಮ್ಮ ಎಲ್ಲ ರೀತಿಯ ನೋವನ್ನು, ಅಳಲನ್ನು ಬಾಬಾರವರ ಎದುರಿಗೆ ಹೇಳ್ತಾ ಹತ್ಬಿಟ್ರಂತೆ. ಅಂದರೆ ತುಂಬ ಹೊತ್ತು ಅಂದರೆ ಅಲ್ಲಿದ್ದವರೆಲ್ಲ ಇವರನ್ನೇ ನೋಡ್ತಾ ಇದ್ರಂತೆ. ಅದು ಯಾವುದನ್ನು ಲೆಕ್ಕಿಸದೆ ಇವರು ಬಿಕ್ಕಿ ಬಿಕ್ಕಿ ಅತ್ತು ಸಮಾಧಾನ ಮಾಡಿಕೊಂಡು ನಂತರ ಹೇಳಿದ್ರಂತೆ, ಇವತ್ತಿನಿಂದ ಈ ಕ್ಷಣದಿಂದ ನಾನು ಪರಿಪೂರ್ಣವಾಗಿ ನಿಮ್ಮಲ್ಲಿ ಸರೆಂಡರ್ ಆಗಿದ್ದೀನಿ, ನನಗೆ ನೀವೇ ಎಲ್ಲ, ಎಲ್ಲ ದೇವರ ರೂಪವನ್ನು ನಾನು ನಿಮ್ಮಲ್ಲೇ ಕಾಣ್ತಾ ಇದ್ದೀನಿ, ಹಾಗಾಗಿ ನೀವೇ ನನಗೆಲ್ಲ, ನೀವು ನನ್ನ ಕೈಯನ್ನು ಬಿಡೋ ಹಾಗಿಲ್ಲ, ನೀವು ನನ್ನ ಕೈಯನ್ನು ಬಿಡೋದಿಲ್ಲ ಅನ್ನೋ ನಂಬಿಕೆಯಿಂದ ನಾನು ಬಂದಿದ್ದೀನಿ. ನಿಮ್ಮ ಮೇಲೆ ಪೂರ್ಣವಾದ ಭರವಸೆ ಇಡುವಂತಹ ಸಂದೇಶಗಳನ್ನು ನೀವು ನನ್ನ ಬಳಿ ಕಳಿಸಿದ್ರಿ. ಆ ಸಂದೇಶಗಳ ಮಾರ್ಗದರ್ಶನದಂತೆ ನಾನು ನಿಮ್ಮ ಬಳಿ ಈಗ ಪರಿಪೂರ್ಣವಾಗಿ ಬದಲಾಗಿ ಬಂದಿದ್ದೀನಿ ಬಾಬಾ. ನಿಮ್ಮ ಶರಣದಲ್ಲಿ ನನ್ನನ್ನು ತಗೊಳ್ಳಿ. ನನ್ನ ಮೈಯಲ್ಲಿ ಈ ರೀತಿ ಗುಳ್ಳೆಗಳಾಗಿದ್ದಾವೆ, ಈ ರೀತಿ ಕೆರೆತ ಬರ್ತಾ ಇದೆ, ಅವು ವೈಟ್ ಪ್ಯಾಚಸ್ ಆಗಿ ಹೊರಹೊಮ್ತಾ ಇದ್ದಾವೆ. ಹಾಗಾಗಿ ಈ ಸಮಸ್ಯೆಯಿಂದ ನನ್ನನ್ನು ನೀವು ಪಾರು ಮಾಡಬೇಕು. ಜನ್ಮ ಜನ್ಮಕ್ಕೂ ನಿಮ್ಮ ಭಕ್ತನಾಗೇ ಇರ್ತೀನಿ, ನಿಮ್ಮ ಭಕ್ತನಾಗೆ ಹುಟ್ಟಬೇಕು ಅಂತ ಆಸೆ ಪಡ್ತೀನಿ. ನನ್ನ ಈ ಸಮಸ್ಯೆಗಳಿಂದ ನನ್ನನ್ನು ಪಾರು ಮಾಡಬೇಕು ಅನ್ನೋ ರೀತಿಲಿ ಅವರು ಪ್ರಾರ್ಥನೆಯನ್ನು ಮಾಡ್ಕೊಂಡ್ರಂತೆ. ಹಾಗೆ ಬಾಬಾ, ನನ್ನ ಹತ್ರ ಈ ಸಮಯದಲ್ಲಿ ಉದಿ ಇಲ್ಲ, ನೀವೇ ನಿಮ್ಮ ಕೈಯಾರೆ ದುನಿಯನ್ನು ಉರಿಸಿ ಏನು ಉದಿ ಸಿಗುತ್ತಲ್ಲ ಆ ಉದಿ ಬೇಕು ಅಂತೇಳಿ ನಾನು ಹಂಬಲಿಸ್ತಾ ಇದ್ದೀನಿ ಬಾಬಾ. ಸರ್ವ ರೋಗಗಳಿಗೂ ಸಂಜೀವಿನಿಯಾಗಿದೆ, ಒತ್ತಡ ನಿವಾರಣೆ ಮಾಡುತ್ತೆ, ಖಿನ್ನತೆ ನಿವಾರಣೆ ಮಾಡುತ್ತೆ, ಮಾನಸಿಕ ಹಾಗೆ ಭೌತಿಕ ಹಾಗೆ ದೈಹಿಕವಾದ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಅದು ಚಮತ್ಕಾರದ ರೀತಿಯಲ್ಲಿ ಕೆಲಸ ಮಾಡುತ್ತೆ ಅಂತೇಳಿ ಇವರು ಹೇಳಿದ್ದಾರೆ. ಅದೇ ರೀತಿ ನಾನು ನಂಬಿಕೆ ಇಟ್ಟಿದ್ದೀನಿ. ನನಗೆ ಆ ಉದಿ ಯಾವ ರೀತಿ ಸಿಗುತ್ತೋ ಏನೋ ನನಗೆ ಗೊತ್ತಿಲ್ಲ, ಒಟ್ಟು ನನಗೆ ಆ ಉದಿ ಬೇಕು. ಹಾಗೆ ಈ ಸನ್ನಿಧಾನದಲ್ಲಿರುವ, ಅಂದರೆ ಈಗೇನು ಅವರು ದೇವಸ್ಥಾನಕ್ಕೆ ಹೋಗಿದ್ರಲ್ಲ ಬಾಬಾರವರ ಮಂದಿರಕ್ಕೆ, ಇಲ್ಲಿರುವ ಉದಿಯನ್ನು ನಾನೀಗ ತಗೊಂಡು ಹೋಗಿರ್ತೀನಿ. ಹಾಗೆ ಇದರಲ್ಲೂ ಶಕ್ತಿ ಇದೆ, ನೀವು ಎಲ್ಲಿರ್ತೀರೋ ಅಲ್ಲಿ ಶಕ್ತಿ ಇದೆ, ಆ ಉದಿಗೆ ಮಹತ್ವ ಇದೆ ಅಂತೇಳಿ ನಾನು ನಂಬ್ತೀನಿ. ಹಾಗಾಗಿ ಇದನ್ನು ತಗೊಂಡು ಹೋಗ್ತೀನಿ. ಹಾಗೆ ನನಗೆ ಸ್ವಲ್ಪ ಶಿರಡಿಯಲ್ಲಿರುವ ಉದಿಯೂ ಬೇಕು ಬಾಬಾ, ನೀವು ಹೇಗಾದರೂ ಮಾಡಿ ಅದನ್ನು ನನಗೆ ತಲುಪಿಸ್ಬೇಕು ಬಾಬಾ, ನಾನು ನಂಬಿಕೆಯಿಂದ ಹೋಗ್ತೀನಿ ಅನ್ನೋ ರೀತಿಲಿ ಆ ಉದಿಯನ್ನು ತಗೊಂಡು ಮನೆಗೆ ಹೋದರು. ಹಾಗೆ ಅವರ ಮಾನಸಿಕ ಒತ್ತಡವನ್ನು, ಖಿನ್ನತೆಯನ್ನು ದೂರ ಮಾಡ್ಕೊಳ್ಳೋಕ್ಕೆ ಮೊದಲು ಒಂದು ಬೆಳ್ಳಿ ತಾಯ್ತದಲ್ಲಿ ಉದಿಯನ್ನು ತುಂಬಿಸಿ ಕೊರಳಿಗೆ ಕಟ್ಕೊಂಡ್ರಂತೆ. ನಾನು ಈ ರೀತಿ ಹೇಳಿದ್ದೀನಿ, ಭಯ, ಆತಂಕ, ಏನಾದರೂ ಮಾನಸಿಕ ಖಿನ್ನತೆ ಇದ್ದಾಗ ಅದನ್ನು ಕೊರಳಿಗೆ ಧಾರಣೆ ಮಾಡಿಕೊಂಡ್ರೆ ಯಾರದ್ದು ಕೆಟ್ಟ ದೃಷ್ಟಿನೂ ಬೀಳೋದಿಲ್ಲ, ನಮ್ಮ ಮಾನಸಿಕ ಒತ್ತಡ ಖಿನ್ನತೆಯು ಕೂಡ ದೂರವಾಗುತ್ತೆ, ಆತ್ಮಬಲ ಬರುತ್ತೆ, ಧೈರ್ಯ ಬರುತ್ತೆ ಅಂತ ಹೇಳಿದ್ನಲ್ಲ, ಅದೇ ರೀತಿ ಮಾಡ್ಕೊಂಡ್ರಂತೆ. ಎರಡನೇದಾಗಿ ದಿನನಿತ್ಯ ರಾತ್ರಿ ಬೆಳಗ್ಗೆ ಆ ಊದಿಯನ್ನು ರಾತ್ರಿ ಮಲಗೋದಕ್ಕಿಂತ ಮೊದಲು ಬೆಳಗ್ಗೆ ಎದ್ದ ತಕ್ಷಣ ಕೈಕಾಲು ಮುಖ ತೊಳೆದು ಆ ಊದಿಯನ್ನು ಶುದ್ಧವಾದ ನೀರಿಗೆ ಚಿಟಿಕೆ ಊದಿಯನ್ನು ಬೆರೆಸಿ ದಿನನಿತ್ಯ ಸೇವನೆ ಮಾಡ್ತಾ ಬಂದರು ನಂಬಿಕೆಯಿಂದ. ಅವರ ಮೊದಲನೇದಾಗಿ ಅವರ ಜೀವನದಲ್ಲಿ ಬಾಬಾ ಒಂದು ಅದ್ಭುತ ಚಮತ್ಕಾರ ಮಾಡಿಬಿಟ್ರು. ಅವರೇನು ಈ ರೀತಿ ಪ್ರಾರ್ಥನೆಯನ್ನು ಮಾಡ್ಕೊಂಡು ಹೋಗಿ 15 ದಿನಗಳ ನಂತರ ಒಂದು ದಿನ ಇದ್ದಕ್ಕಿದ್ದ ಹಾಗೆ ಅವ್ರು ಕೆಲಸ ಮಾಡ್ತಾ ಇರೋ ಜಾಗದಲ್ಲಿ ಒಬ್ಬರು ನಾವು ಶಿರಡಿಗೆ ಹೋಗಿದ್ವಿ ಅಂಥೇಳಿ ಬಾಬಾರವರ ಒಂದು ಪ್ರಸಾದವನ್ನು ಕೊಟ್ರಂತೆ. ಅದ್ರ ಜೊತೆಗೆ ಒಂದು ಉದಿ ಪ್ಯಾಕೆಟ್ ಕೂಡ ಇಟ್ಟು ಕೊಟ್ಟಿದ್ರಂತೆ. ಇದನ್ನು ಕಂಡು ಅವರಿಗೆ ತುಂಬ ಅಂದರೆ ತುಂಬ ಸಂತೋಷ. ಅಂದರೆ ಸ್ವತಃ ಬಾಬಾರವರೇ ನನ್ನ ಬಳಿ ಬಂದು ಅವರ ಉದಿ ಪ್ರಸಾದವನ್ನು ಕೊಟ್ಟು ಹೋದ್ರಲ್ಲ ಅನ್ನೋ ರೀತಿಲಿ ಅವರಿಗೆ ಅನುಭವ ಉಂಟಾಯ್ತಂತೆ. ಆ ಸಮಯದಲ್ಲಿ ಅವರಿಗೆ ಆದ ಅನುಭವ ಅದನ್ನು ಹಂಚ್ಕೊಳ್ಳೋಕೆ ಅಸಾಧ್ಯ ಅನ್ನೋ ರೀತಿಲಿ ಅವ್ರು ಹೇಳ್ತಾ ಇದ್ದಾರೆ. ಹೀಗೆ ಅವರು ನನ್ನ ಕಾಯಿಲೆ ಪೂರ್ಣ ಗುಣವಾಗತ್ತೆ ಅನ್ನೋ ರೀತಿಲಿ ಪೂರ್ಣವಾಗಿ ನಂಬಿಟ್ಟಿದ್ರಂತೆ. ನಂಬಿಕೆಯಿಂದ ಬಾಬಾ, ನಾನು ಈ ಉದಿಯನ್ನು ನೀವು ಕೊಡ್ತಾ ಇರುವ ಒಂದು ಸಂಜೀವಿನಿ ಅಂದರೆ ಮದ್ದಿನ ರೂಪದಲ್ಲಿ ಸ್ವೀಕಾರ ಮಾಡ್ತಾ ಇದ್ದೀನಿ. ನಾನು ಯಾವುದೇ ರೀತಿ ಮಾತ್ರೆ ಮೆಡಿಷನ್ ತಗೊಳ್ಳೋದಿಲ್ಲ. ನೀವೇ ಅದು ಯಾವ ರೀತಿ ನನ್ನ ಸಮಸ್ಯೆಗೆ ಪರಿಹಾರ ಕೊಡ್ತೀರೋ ಗೊತ್ತಿಲ್ಲ. ಯಾಕಂದರೆ 5 ವರ್ಷಗಳಿಂದ ಎಲ್ಲ ರೀತಿಯ ಮೆಡಿಷನ್ ಮಾಡಿದ್ದೀನಿ, ಯಾವುದೇ ರೀತಿಯ ಪರಿಣಾಮಕಾರಿಯಾದ ರಿಸಲ್ಟ್ ನನಗೆ ಸಿಕ್ಕಿಲ್ಲ. ಹಾಗೆ ಇವತ್ತಿನಿಂದ ನಾನು ಮೆಡಿಷನ್ ತಗೊಳ್ಳೋದನ್ನು ಬಿಟ್ಟು ಏನೇ ಸೇವನೆ ಮಾಡ್ತೀನಿ ನಂಬಿಕೆ ಇಟ್ಟು. ಯಾಕಂದರೆ ಅದರಲ್ಲೇ ಎಲ್ಲ ರೀತಿಯ ಚಿಕಿತ್ಸೆ ಇದೆ ಅಂತೇಳಿ ನಾನು ನಂಬ್ತೀನಿ. ನೀವೇ ನನ್ನನ್ನು ಚಿಕಿತ್ಸೆ ಮಾಡ್ತಾ ಇದ್ದೀರಾ, ವೈದ್ಯೋ ನಾರಾಯಣೋ ಹರಿ ಅನ್ನೋ ಹಾಗೆ ನಾನು ನಂಬ್ತೀನಿ ಬಾಬಾ ಅನ್ನೋ ರೀತಿಲಿ ಆ ಉದಿಯನ್ನು ಸೇವನೆ ಮಾಡ್ತಾ ಬಂದ್ರಂತೆ. ಸ್ನಾನ ಮಾಡಬೇಕಾದ್ರೆ ಆ ನೀರಿಗೂ ಕೂಡ ಆ ಉದಿಯನ್ನು ಬೆರೆಸಿ ಸ್ವಲ್ಪ ಬೇವಿನ ಸೊಪ್ಪನ್ನು ಬೆರೆಸಿ ಸ್ನಾನ ಮಾಡಲಿಕ್ಕೆ ಶುರು ಮಾಡಿದ್ರಂತೆ. ದಿನನಿತ್ಯ ಬೆಳಗ್ಗೆ ಎದ್ದ ತಕ್ಷಣವೇ ಸಾಯಿ ಗಾಯತ್ರಿ ಮಂತ್ರವನ್ನು ಕೂಡ ಹೇಳಲಿಕ್ಕೆ ಶುರು ಮಾಡಿದ್ರಂತೆ, ಬರೀಲಿಕ್ಕೆ ಶುರು ಮಾಡಿದ್ರಂತೆ. ಒಟ್ಟಾರೆಯಾಗಿ ಅವರ ನಾಮಸ್ಮರಣೆ ಮಾಡ್ತಾ ಮಾಡ್ತಾ ಒಂದು ತಿಂಗಳು ಇದೇ ರೀತಿ ಮಾಡಿದ್ರಂತೆ ನಿಷ್ಠೆಯಿಂದ. ಅಂದರೆ ಯಾವುದೇ ರೀತಿ ಅವಿಶ್ವಾಸಗೊಳ್ಳದೆ, ಅದೇ ಸಂದೇಹ ಪಡದೆ, ನೀವಿಟ್ಟ ಜೀವನ ನನ್ನದಾಗಲಿ ಅನ್ನೋ ರೀತಿಲಿ ಶರಣಾಗತಿಯನ್ನು ಹೊಂದಿ, ಅಂದರೆ ಕೊನೆ ಪ್ರಯತ್ನ ಇದು, ನನ್ನ ಕೊನೆ ಪ್ರಯತ್ನ, ಈ ಪ್ರಯತ್ನದಲ್ಲಿ ನಾನು ಸೋತ್ರೆ ಅಂದರೆ ನೀವು ನನ್ನನ್ನು ಕೈ ಹಿಡಿಲಿಲ್ಲ ಅಂದರೆ ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅನ್ನುವ ನಿರ್ಧಾರವನ್ನು ಮಾಡಿಕೊಂಡು ಈ ರೀತಿ ಶರಣಾಗತಿಯನ್ನು ಹೊಂದಿದ್ರಂತೆ. ಅಂದರೆ ನೀವೇ ಕೈ ಬಿಟ್ಟ ಮೇಲೆ ನನಗೆ ಯಾರೂ ಇಲ್ಲ, ನೀವು ಕೈ ಬಿಡಲ್ಲ ಅನ್ನೋ ರೀತಿಲಿ ಇವರು ಎಷ್ಟೋ ವಿಡಿಯೋಗಳಲ್ಲಿ ಹೇಳಿದ್ದಾರೆ. ಹಾಗಾಗಿ ಅದೇ ದೃಢವಾದ ನಂಬಿಕೆನ ನಾನೀಗಾಗಲೇ ಬೆಳೆಸ್ಕೊಂಡಿದ್ದೀನಿ, ಯಾರೂ ಕೂಡ ನನ್ನ ನಂಬಿಕೆಯನ್ನು ಅಲುಗಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿಲಿ ಅವರು ಸಮರ್ಪಣೆಯಾಗಿ ಈ ರೀತಿ ಅವರು ತಮ್ಮನ್ನು ತಾವು ಸುಧಾರಿಸ್ಕೊಳ್ಳುವ ರೀತಿಲಿ, ಅರಿತುಕೊಳ್ಳುವ ರೀತಿಲಿ ಬದಲಾವಣೆ ಹೊಂದಿ ದಿನನಿತ್ಯ ಈ ರೀತಿ ಸೇವೆ ಮಾಡಲಿಕ್ಕೆ ಶುರು ಮಾಡಿದ್ರಂತೆ ಬಾಬಾರವರಿಗೆ. ಹಾಗೆ ವಾರಕ್ಕೊಮ್ಮೆ ಗುರುವಾರ ಯಾರಿಗಾದರೂ ನಿಸ್ಸಹಾಯಕರಿಗೆ ಊಟ, ಪ್ರಾಣಿ ಪಕ್ಷಿಗಳನ್ನು ಹುಡ್ಕೊಂಡು ಹೋಗಿ ಅವುಗಳಿಗೆ ಕಾಳು ನೀರು ಕೊಡಲಿಕ್ಕೂ ಕೂಡ ಶುರು ಮಾಡಿದ್ರಂತೆ. ಅದು 2 ತಿಂಗಳವರೆಗೂ ಅವ್ರು ಈ ರೀತಿ ಮಾಡಿದ್ರು ಕೂಡ ಯಾವುದೇ ರೀತಿ ಬದಲಾವಣೆ ಆಗಲಿಲ್ಲ. ಹಾಗಂತ ಅದು ಇಂಪ್ರೂವ್ನೂ ಆಗಲಿಲ್ಲ. ಅಂದರೆ ಆ ಗುಳ್ಳೆಗಳು ಹೆಚ್ಚು ಏಳಲಿಕ್ಕೂ ಕೂಡ ಶುರುವಾಗಲಿಲ್ಲ. ಅವು ಅಲ್ಲೇ ತಟಸ್ಥವಾಗಿ ನಿಂತ ಅನುಭವವನ್ನು ಇವರು ಅನುಭವಿಸಿದ್ರಂತೆ. 3ನೇ ತಿಂಗಳಿಗೆ ಯಾವಾಗ ಬಿತ್ತು ಗುಳ್ಳೆಗಳು ಏಳೋದೇ ನಿಂತುಬಿಟ್ವಂತೆ. ಹೀಗೆ 3 ತಿಂಗಳು ತುಂಬಿದ ಮೇಲೆ ಕೆರೆತ ಕೂಡ ನಿಲ್ತು. ಅಲ್ಲಿಗೆ ಗುಳ್ಳೆಗಳು ಏಳೋದು ನಿಲ್ತು, ಆದರೆ ಕಲೆಗಳು ಮಾತ್ರ ಹಾಗೆ ಉಳೀತು. ಕಪ್ಪು ಕಪ್ಪು ಕಲೆಗಳಾಗಿರೋದ್ರಿಂದ ನೋಡೋರಿಗೂ ಅದು ಅಸಹ್ಯ ಕಾಣಿಸ್ತಿತ್ತಂತೆ. ಮುಖದ ಮೇಲೆ, ಕಿವಿ ಮೇಲೆ, ಕುತ್ತಿಗೆ ಮೇಲೆ ಕಾಲ ಮೇಲೆ ಕೈ ಮೇಲೆ ಅಸಹ್ಯ ಕಾಣಿಸ್ತಿತ್ತಲ್ಲ, ಇವರಿಗೆ ಒಂಥರ ಮುಜುಗರ ಅನ್ನಿಸ್ತಿತ್ತಂತೆ. ಆದರೂ ಕೂಡ ಇಷ್ಟೆಲ್ಲ ಪರಿವರ್ತನೆ ಕೊಟ್ಟ ಬಾಬಾ ಇದಕ್ಕೂ ಕೂಡ ಒಂದು ದಾರಿ ತೋರಿಸ್ತಾರೆ ಅಂತ ಹೇಳಿ ಅವರು ಅದೇ ರೀತಿ ಮತ್ತೆ ಕಂಟಿನ್ಯೂ ಮಾಡ್ತಾ ಹೋದ್ರಂತೆ. ಇದನ್ನು ಕೂಡ ಮೈಗೆಲ್ಲ ಸವರ್ಕೊಳ್ಳೋಕ್ಕೆ ಶುರು ಮಾಡಿದ್ರಂತೆ. ಈ ರೀತಿಯಾಗಿ ಅವರು ಕೈಲಾದಷ್ಟು ಪ್ರಯತ್ನ ಅವರು ಪ್ರಾಮಾಣಿಕವಾಗಿ ಮಾಡಿದ್ದಾರೆ ಬಾಬಾರವರ ಮೇಲೆ ನಂಬಿಕೆ ಇಟ್ಟು. ಆದರೆ ಔಷಧಿ ಮಾತ್ರ, ಅಂದರೆ ಆಸ್ಪತ್ರೆ ಮೆಡಿಸನ್ ಮಾತ್ರ ತಗೊಳ್ಳಿಲ್ಲಂತೆ. ಎಲ್ಲ ಆದಮೇಲೆ ಈಗ 6 ತಿಂಗಳಾಗಿದೆ ಅಂತೆ. ಈಗ ಅವರ ಮೈ ಮೇಲೆ ಯಾವುದೇ ರೀತಿ ಕಲೆಗಳಿಲ್ಲ, ಈಗ ಲೈಟ್ ಆಗಿದಾವಂತೆ. ಅಂದರೆ ಇನ್ನೇನು ಹೋಗೋ ಹಂತದಲ್ಲಿ ಚರ್ಮದ ಬಣ್ಣಕ್ಕೆ ಕನ್ವರ್ಟ್ ಆಗಿ ಈಗ ಎಲ್ಲ ರೀತಿಲೂ ಅವ್ರಿಗೆ ಯಾವುದೇ ರೀತಿ ಉರಿ ಇಲ್ಲ, ಬಾಧೆ ಇಲ್ಲ, ಕೆರೆತ ಇಲ್ಲ, ಯಾವುದೇ ರೀತಿ ಮಾನಸಿಕ ಒತ್ತಡನೂ ಇಲ್ಲ. ಆ ರೀತಿ ಅವರು ಹುಷಾರಾಗಿದ್ದಾರಂತೆ. ಅವರು ತಮ್ಮ ಅನುಭವವನ್ನು ಹೇಳ್ಕೊಂಡ್ರು. ನನಗೆ ಅದು ಎಷ್ಟು ಖುಷಿಯಾಗಿದೆ ಅಂದರೆ ಹೇಳಲಿಕ್ಕೂ ಅಸಾಧ್ಯ ಅಂತೇಳಿ ಕಣ್ತುಂಬಿ ಬಿಕ್ಕಿ ಬಿಕ್ಕಿ ಅಳ್ತಾನೆ ನನ್ನ ಹತ್ರನೂ ಕೂಡ ಅವರು ಈ ಪವಾಡವನ್ನು ವಿವರಿಸಿದ್ದಾರೆ ಸ್ನೇಹಿತರೆ. ಹೌದು, ನೀವು ಹೇಳೋದು ಸತ್ಯ. ಗುರುವಿನ ಶರಣದಲ್ಲಿ ಪರಿಪೂರ್ಣವಾದ ನಂಬಿಕೆ ಇಡಬೇಕು, ಮನುಷ್ಯರ ಮೇಲಲ್ಲ. ಇಲ್ಲಿ ಹಣ ಇರೋರಿಗೂ ಅಷ್ಟೇ, ಹಣ ಮುಗಿದ ನಂತರ ಯಾರಿಗೂ ಕೂಡ ಬೆಲೆ ಇಲ್ಲ. ಆದರೆ ಆ ಗುರು ಮಾತ್ರ ಹಣಕ್ಕೆ ಬೆಲೆ ಕೊಡೋದಿಲ್ಲ. ತನ್ನ ಶಿಷ್ಯನ ವ್ಯಕ್ತಿತ್ವ ಹೇಗಿದೆ, ಮನೋಭಾವ ಹೇಗಿದೆ, ಅವನು ಯಾವ ರೀತಿಯ ಸ್ವಭಾವವನ್ನು ಹೊಂದಿ ಅನುಸರಿಸಿ ನಡೀತಾ ಇದ್ದಾನೆ ಅನ್ನೋದನ್ನು ಮಾತ್ರ ಗುರುತಿಸ್ತಾರೆ. ಅದೇ ರೀತಿ ನನ್ನ ಪರಿವರ್ತನೆಯನ್ನು ಕಂಡು ಆ ಗುರುವು ಪ್ರಸನ್ನರಾಗಿದ್ದರು. ಹಾಗಾಗಿ ನಾನು ಮೊನ್ನೆ ಇನ್ನು ಶಿರಡಿಗೂ ಹೋಗಿ ಬಂದು ಬಾಬಾರವರ ದರ್ಶನವನ್ನು ಮಾಡ್ಕೊಂಡು ಬಂದೆ. 3 ದಿನ ಇದ್ದೆ. 3 ದಿನವೂ ಕೂಡ ನಾನು 4 ಆರತಿಗಳನ್ನು ನೋಡಿದ್ದೀನಿ, ಪ್ರಾರ್ಥನೆ ಮಾಡಿದ್ದೀನಿ, ಅರ್ಪಿಸಿದ್ದೀನಿ. ನಿಮಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಯಾಕಂದರೆ ನಿಮ್ಮ ಸಂದೇಶ ಅವತ್ತು ಸಿಗದೇ ಇದ್ದರೆ, ನಿಮ್ಮ ಅನುಭವದ ಸಂದೇಶ ನೀವೇನು ಹಂಚ್ಕೊಂಡಿದ್ದೀರಲ್ಲ, ಆ ಅನುಭವದ ಸಂದೇಶ ನನಗೂ ಕೂಡ ಒಂದು ಪ್ರೇರಣೆ ನೀಡುತ್ತೆ. ಈ ರೀತಿಯ ಬದಲಾವಣೆಯಾಗಿ ನಾನು ಕೂಡ ಒಂದು ನಂಬಿಕೆ ಇಟ್ಟು, ನನ್ನ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ಶರಣಾಗುವಂತಾಯಿತು. ಇದರಿಂದ ನನ್ನ ಜೀವನವೇ ಬದಲಾಯಿತು. ನೀವು ಹೇಳಿದ ರೀತಿಯಲ್ಲಿ ನನ್ನ ಜೀವನ ಮರುಹುಟ್ಟು ಪಡ್ಕೊಂಡಿದೆ. ಆ ಜೀವನದಲ್ಲಿ ನಾನೀಗ ಸುಖವಾಗಿದ್ದೀನಿ. ಹಾಗೆ ಕೆಲವರನ್ನು ಅರ್ಥ ಮಾಡ್ಕೊಂಡಿದ್ದೀನಿ, ಕೆಲವು ಪಾಠಗಳನ್ನು ಕಲ್ತಿದ್ದೀನಿ. ಹಾಗೆ ನನ್ನ ಜೀವನದಲ್ಲಿರುವ ಕೆಲವು ನೆಗೆಟಿವ್ ಜನರನ್ನಾಗಿರ್ಬೋದು, ನೆಗೆಟಿವ್ ವಿಚಾರಗಳನ್ನಾಗಿರ್ಬೋದು ನಾನೀಗ ದೂರ ತಳ್ಳಿದ್ದೀನಿ. ಈಗ ನನ್ನ ಮನಸ್ಸಲ್ಲಿ ಒಂದು ಶಾಂತಿ ಇದೆ, ಎಲ್ಲ ಒಳ್ಳೆಯದಾಗತ್ತೆ. ನೀವು ನನ್ನ ಜೊತೆಗಿದ್ದೀರಾ ಸಾಕು ಬಾಬಾ, ಎಲ್ಲ ಒಳ್ಳೆಯದಾಗತ್ತೆ. ಅದು ನೀವು ಮೌನವಾಗಿದ್ದೀರೋ ಇಲ್ಲ ನನ್ನ ಕನಸಲ್ಲಿ ಬಂದು ಆಶೀರ್ವಾದ ಮಾಡ್ತೀರೋ, ಒಟ್ಟು ನನಗೆ ಪ್ರೇರಣೆ ನೀಡ್ತೀರೋ, ಒಟ್ಟು ನನಗೇನು ಗೊತ್ತಿಲ್ಲ, ಒಟ್ಟು ನೀವು ನನ್ನ ಜೊತೆಗಿದ್ದೀರಾ ಅನ್ನೋ ನಂಬಿಕೆ ನನ್ನಲ್ಲಿ ದೃಢವಾಗಿದೆ. ಹಾಗಾಗಿ ನಾನು ನಿಶ್ಚಿಂತೆಯಿಂದ ನನ್ನ ಜೀವನವನ್ನು ಮಾಡ್ತೀನಿ ಅನ್ನೋ ರೀತಿಲಿ ನಾನು ಶರಣಾಗ್ಬಿಟ್ಟಿದ್ದೀನಿ. ಅದೇ ರೀತಿ ಪರಿವರ್ತನೆ ಆಗಿದೆ. ಈಗ ಎಲ್ಲೇ ಹೋದರೂ ಪ್ರೀತಿ, ಗೌರವ, ಆದರ ಸಿಗ್ತಾಯಿದೆ. ಯಾವ ಜನ ನನ್ನನ್ನು ತಿರಸ್ಕಾರ ಮಾಡಿದ್ರು ಅದೇ ಜನ ನನ್ನನ್ನು ಪ್ರೀತಿಯಿಂದ ನೋಡ್ತಾ ಇದ್ದಾರೆ. ಆದರೆ ಆ ಪ್ರೀತಿ ಮತ್ತೆ ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗಿದ್ದು ಆ ಗುರುವಿನ ಶರಣದಲ್ಲಿ ಹೋದಾಗ. ಅದೇ ರೀತಿ ನಾನು ಇದ್ದಿದ್ರೆ ಇದೇ ಜನ ನನ್ನನ್ನು ತಿರಸ್ಕಾರ ಮಾಡಿದ್ರಲ್ಲ, ಅವ್ರು ಇನ್ನೂ ನನ್ನನ್ನು ಖಿನ್ನತೆಗೆ ಜಾರಿಸ್ಬಿಡ್ತಿದ್ರು. ಅಂದರೆ ನನ್ನ ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೆ ಪ್ರೇರಣೆ ನೀಡಿದ್ದೇ ಇಂತಹ ಜನ ನನಗೆ ಆಗ್ಬಿಟ್ಟಿದ್ರು. ಯಾರೂ ಕೂಡ ನನಗೆ ಸಪೋರ್ಟ್ ಮಾಡಲಿಲ್ಲ. ಆದರೆ ಆ ಗುರು ನನ್ನ ಕೈ ಬಿಡಲಿಲ್ಲ. ಅವರಲ್ಲಿ ನಾನು ದೃಢವಾದ ವಿಶ್ವಾಸ ಇಟ್ಟೆ, ಅದರಿಂದ ನನ್ನ ಪರಿವರ್ತನೆ ಆಯಿತು. ಅನಿವಾರ್ಯವಾಗಿದೆ ಈ ಜಗತ್ತಲ್ಲಿ ಕೆಲವು ಸಂಬಂಧಗಳ ಜೊತೆ ಇರಲೇಬೇಕು, ವಾತಾವರಣಕ್ಕೆ ಹೊಂದ್ಕೊಳ್ಳೇಬೇಕು, ಈ ಸಮಾಜದ ಮಧ್ಯೆ ಬದುಕಲೇಬೇಕು. ಅದೇ ರೀತಿ ನಾನು ಹೊಂದ್ಕೊಂಡಿದ್ದೀನಿ, ಇಲ್ಲ ಅಂತಲ್ಲ. ಆದರೆ ಯಾರು ಹೇಗೆ ನಮ್ಮ ಪರಿಸ್ಥಿತಿಗಳು ಹಾಳಾದಾಗ ಯಾವ ರೀತಿ ಜನ ವರ್ತಿಸ್ತಾರೆ ಎಲ್ಲವನ್ನು ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ಹಾಗಾಗಿ ಈಗ ಮನಸ್ಥಿತಿ ಸಮಾಧಾನವಾಗಿದೆ. ಏನೇ ಆದರೂ ನಾನೀಗ ಹಿಗ್ತಾನೂ ಇಲ್ಲ, ಕುಗ್ಗುತ್ತಾನೂ ಇಲ್ಲ, ಸಮಾನವಾಗಿ ಮನಸ್ಥಿತಿಯನ್ನು ಹೊಂದಿ ನಿರಾಳವಾಗಿ ಜೀವನವನ್ನು ನಡೆಸ್ತಾ ಇದ್ದೀನಿ. ಧನ್ಯವಾದಗಳು ಮತ್ತೊಮ್ಮೆ ಅಂತೇಳಿ ಧನ್ಯವಾದಗಳನ್ನು ಅರ್ಪಣೆ ಮಾಡಿದ್ದಾರೆ ಸ್ನೇಹಿತರೆ. ಅದು ಧನ್ಯವಾದಗಳು ನನಗಲ್ಲ, ಬಾಬಾರವರಿಗೆ ನೇರವಾಗಿ ಹೋಗಿ ಸಲ್ಲತ್ತೆ. ನಾನು ಮಾಧ್ಯಮ ಮಾತ್ರ.
ನಿಮ್ಮ ನಿಮ್ಮ ನಂಬಿಕೆ, ವಿಶ್ವಾಸ ನಿಮ್ಮನ್ನು ಪರಿವರ್ತನೆಗೊಳಿಸ್ತಾ ಹೋಗುತ್ತೆ. ಆ ನಂಬಿಕೆ ಯಾವ ರೀತಿ ಇಡಬೇಕು, ಇಟ್ಟಾಗ ಪರಿವರ್ತನೆ ಸಿಗುತ್ತೆ ಅನ್ನೋ ಕೈಲಾದಷ್ಟು ಮಟ್ಟಿಗೆ ನಾನು ನಿಮ್ಮಲ್ಲಿ ಆತ್ಮವಿಶ್ವಾಸವನ್ನು ತುಂಬ ಕೆಲಸವನ್ನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಬಾಬಾರವರು ಅವರಿಗೆ 2 ಬಾರಿ ಕನಸಲ್ಲಿ ಬಂದಿದ್ರಂತೆ. ಒಂದು ಬಾರಿ ಅವರ ಮೇಲೆ ಏನೋ ಚುಮುಕಿಸಿದ ರೀತಿಯಲ್ಲಿ, ಅಂದರೆ ಅದು ನೀರಿರ್ಬೋದು, ಉದಿ ಬೆರೆಸಿದ ನೀರಿರ್ಬೋದು, ಈ ರೀತಿ ಚುಮುಕಿಸಿದ ಅನುಭವ ಅವರಿಗಾಗಿತ್ತಂತೆ. ಆ ಸಮಯದಲ್ಲಿ ರಾತ್ರಿ ಅವರಿಗೆ ಎಚ್ಚರ ಕೂಡ ಆಗಿತ್ತಂತೆ ಸ್ನೇಹಿತರೆ. ಈ ರೀತಿ ಅನುಭವಗಳು ಕೂಡ ಅವರ ಜೀವನದಲ್ಲಿ ಒಂದು ಅದ್ಭುತ ಚಮತ್ಕಾರದ ರೀತಿಯಲ್ಲಿ ಅವರಲ್ಲಿ ಒಂದು ಭರವಸೆಯನ್ನು ತುಂಬ್ತಾ ಹೋದುವಂತೆ. ಸ್ನೇಹಿತರೆ, ಬಾಬಾರವರ ಇಚ್ಛೆ ಇದಾಗಿತ್ತು ಅನಿಸುತ್ತೆ. ಹಾಗಾಗಿ ನನ್ನ ಜೀವನದಲ್ಲಿ ಈ ಕೆಲಸವನ್ನು ನನಗೆ ಮಾಡಲಿಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಬಾಬಾರವರಿಗೆ ನಾನು ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗಾದರೆ ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅಂದ್ಕೊಳ್ತೀನಿ. ನಿಮ್ಮ ಜೀವನದಲ್ಲೂ ಈ ರೀತಿ ಸಮಸ್ಯೆಗಳಿದ್ದರೆ, ಯಾವುದೇ ರೀತಿ ಸಮಸ್ಯೆಗಳಿರಲಿ, ಜನರು ಅದಕ್ಕೆ ಬಣ್ಣ ಬಣ್ಣ ಕಟ್ಟಿ ಏನೇ ಆಡ್ಕೊಳ್ಳಿ, ನಿಮ್ಮ ಉದ್ದೇಶ ಸರಿ ಇದೆಯಾ, ನೀವು ಬದಲಾಗಿದ್ದೀರಾ, ಪಶ್ಚಾತ್ತಾಪ ಪಟ್ಟಿದ್ದೀರಾ, ಹಿಂದೆ ಹೇಗಾದರೂ ಇರಲಿ, ಈಗ ಮುಂದೆ ನೀವು ವಾಸ್ತವದಲ್ಲಿ ಬದಲಾವಣೆಯನ್ನು ಮಾಡಿಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ಜೀವನ ನಡೆಸಬೇಕು ಅಂತೇಳಿ ಪರಿವರ್ತನೆ ಆಗಿದ್ದೀರಾ, ಖಂಡಿತ ಆ ಗುರು ನಿಮ್ಮನ್ನು ಶರಣದಲ್ಲಿ ತಗೊಳ್ತಾರೆ. ಅದೇ ರೀತಿ ನಿಮ್ಮ ಜೀವನಕ್ಕೆ, ನಿಮ್ಮ ಬದುಕಿಗೆ ಉನ್ನತಿಯನ್ನು ತಂದುಕೊಡ್ತಾ ಹೋಗ್ತಾರೆ ಸ್ನೇಹಿತರೆ. ಕೈ ಬಿಟ್ಟರು ಆ ಗುರು ನಿಮ್ಮನ್ನು ಕೈ ಬಿಡೋದಿಲ್ಲ. ನಿಮ್ಮ ಕರ್ಮಗಳು ಯಾವ ರೀತಿ ಇರ್ತಾ ಹೋಗ್ತವೋ ಅದಕ್ಕೆ ಅಭಿವೃದ್ಧಿ ಅನ್ನುವ ಹೆಸರಿನ ಮೂಲಕ ಬಾಬಾ ಅನುಗ್ರಹಿಸ್ತಾ ಹೋಗ್ತಾರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ನಿಮ್ಮ ಜೀವನದಲ್ಲಿ ಈ ರೀತಿ ಪವಾಡಗಳಾಗಿದ್ದರೆ ಖಂಡಿತವಾಗಿಯೂ ಕಮೆಂಟಲ್ಲಿ ನಿಮ್ಮ ನಂಬರ್ ಹಾಕಿ, ನಾನೇ ಫೋನ್ ಮಾಡ್ತೀನಿ. ನಿಮ್ಮ ಧ್ವನಿಯ ಮೂಲಕ ನಿಮ್ಮ ಅನುಭವಗಳನ್ನು ಶೇರ್ ಮಾಡಿ, ಇಲ್ಲಾಂದರೆ ಕಮೆಂಟಲ್ಲಿ ಬರೆದಾದರೂ ನಿಮ್ಮ ಅನುಭವಗಳನ್ನು ಹಂಚ್ಕೊಳ್ಳಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.